ಸೊ ಇಲ್ಲಿ ಸ್ವಲ್ಪ ಪ್ಲೀಸ್ ಸ್ಟ್ಯಾಂಪೇಡ್ ಎಲ್ಲ ಮಾಡಬೇಡಿ. ಆಲ್ರೆಡಿ ಒಂದ್ ಸಿನಿಮಾದಲ್ಲಿ ಸ್ಟ್ಯಾಂಪೇಡ್ ಆಗಿ ಆ ಹೀರೋಗೆ ಪ್ರಾಬ್ಲಮ್ ಆಗಿರೋದು ನಿಮ್ಗೆ ಗೊತ್ತು. ಸೊ ನೀವು ಕಿಚ್ಚ ಅಭಿಮಾನಿಗಳಾದ್ರೆ ನಿಮ್ಮ ಹೀರೋಗೋಸ್ಕರ ಇಲ್ಲಿ ಪ್ಲೀಸ್ ಕೇರ್ಫುಲ್ ಆಗಿರಿ ಪ್ಲೀಸ್. ಇದೊಂದೇ ರಿಕ್ವೆಸ್ಟ್.
ಏನಲ್ಲ, ನೀವು ಹೇಳಿದ ತಕ್ಷಣ ಕೇಳ್ಬಿಟ್ರು ಅವರೆಲ್ಲ, ಓಕೆ ಅಂತ ಅಂದ್ಬಿಟ್ರು. ಎಷ್ಟು powerful! That is why I said ಇವರಿಬ್ರು ತುಂಬಾ ಪವರ್ಫುಲ್ ಅಂತ ಅಂದ್ಬಿಟ್ಟು. ನೀವು ಹೇಳಿದ ಮಾತೆಲ್ಲ ಕೇಳ್ಬಿಟ್ರು. ಅದೇ ತರ ಎಲ್ಲ ಸ್ವಲ್ಪ ಹೇಳಿ ಅಲ್ವಾ, ಸ್ವಲ್ಪ ಹುಷಾರಾಗಿರೋದಕ್ಕೆ.
ಎಲ್ಲ ಕಿಚ್ಚ ಅಭಿಮಾನಿಗಳಿಗೆ ಒಂದೇ ಒಂದು ರಿಕ್ವೆಸ್ಟ್, ಪ್ಲೀಸ್ ಪ್ಲೀಸ್ ಪ್ಲೀಸ್, ತುಂಬಾ ಸಭ್ಯತೆಯಿಂದ ಇರಿ. ಸರ್ ಬರ್ತಾರೆ, ಸರ್ ಈಗ ಆಲ್ರೆಡಿ ಬಂದಿದ್ದಾರೆ ಸರ್, ಇನ್ನೇನ್ ಸ್ವಲ್ಪ ಹೊತ್ತಲ್ಲಿ ಬರ್ತಾರೆ. ಸೊ ಆ ಕ್ಷಣದಲ್ಲಿ ಪ್ಲೀಸ್ ಯಾರು ತಳ್ಳಾಟ ಮಾಡಬೇಡಿ ಪ್ಲೀಸ್. ಒಂದೇ ಒಂದು ರಿಕ್ವೆಸ್ಟ್. ಅಂಡ್ ಲೇಡೀಸ್ ಎಲ್ಲ, I hope ನೀವು ಸೇಫ್ ಇದ್ದೀರಾ, because ನಾನು ಅಲ್ಲಿಂದನೇ ಬಂದೆ, ನನ್ನನ್ನೇ ಎಳ್ದಾಡ್ಬಿಟ್ರು. ಸೊ ಲೇಡೀಸ್ ಎಲ್ಲ ಪ್ಲೀಸ್ ಸೇಫ್ ಆಗಿರಿ, ರಿಕ್ವೆಸ್ಟ್ ಮಾಡ್ಕೊಂತಿದ್ದೀನಿ please.
Thank you so much, both of you. ನಿಮ್ಮ ಅದ್ಭುತವಾದ experience ಮಾಡಿಕೊಂಡಿದ್ದೀರಾ.
Thank you so much.
And ಈಗ ನಮ್ಮ ಸುದೀಪ್ ಸರ್ ಇನ್ನೊಂದು ಸ್ವಲ್ಪದಲ್ಲೇ ಬರ್ಲಿದ್ದಾರೆ. ಸೊ ಅಷ್ಟರಲ್ಲಿ you have your seat.
Thank you so much once again, beautiful ladies.